ಫ್ರೆಂಡ್ಸ್, ಇವತ್ತು ನಾನು ಏಪ್ರಿಲ್ ತಿಂಗಳ ನನ್ನ ಗಾರ್ಡನ್ ಹೇಗಿದೆ ಅಂತ ತೋರಿಸ್ತೀನಿ.
ಹಾಗೆ ಇವತ್ತು ಮಳೆ ಬಂದು ಸ್ವಲ್ಪ ಗಿಡ ಹಾಳಾಗಿದೆ. ಹಾಳಾದ ಮೇಲಿನ ಫೋಟೋನೂ ಹಾಕಿದ್ದೀನಿ, ಮತ್ತು ಮಳೆ ಬರೋಕ್ಕೂ ಮುಂಚಿನ ಫೋಟೋ ವಿಡಿಯೋಸ್ ಕೂಡ ಇದೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome back to my channel Jaya Hegade Kannada YouTube channel. ನಾನು ಜಯ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಾನು ಒಂದಷ್ಟು ಗಾರ್ಡನಿಂಗ್ ಟಿಪ್ಸ್ಗಳನ್ನೆಲ್ಲ ಹೇಳ್ತೀನಲ್ಲ, ಆಗ ನಿಮಗೆ ಇವರು ಹೇಗೆ ಮಾಡ್ತಾರೆ ಅನ್ನೋದು ಒಂದು ಕುತೂಹಲ ಆಗಿರುತ್ತೆ. ಹಾಗಾಗಿ ನಾನು ಪ್ರತಿ ತಿಂಗಳ ನನ್ನ ಗಾರ್ಡನ್ ಹೇಗಿದೆ ಅಂತಲೂ ಕೂಡ ನಾನು ಹಾಕ್ತೀನಿ. ಹಿಂದಿನ ತಿಂಗಳ ಹಾಕಿರಲಿಲ್ಲ, ಈ ತಿಂಗಳ ಹೇಗಿದೆ ಅಂತ ನೋಡ್ತಾ ಹೋಗಿ. ಇವೆಲ್ಲ ಮಳೆ ಬಂದು ಮೇಲೆ ತೆಗೆದಿರುವಂಥ ವಿಡಿಯೋಸು ಸ್ವಲ್ಪ ಹಾಳಾಗಿದೆ. ಫ್ರೆಂಡ್ಸ್, ನಿಮಗೆ ಯಾವುದಾದ್ರೂ ಗೊಬ್ಬರಗಳು ಬೇಕಾದರೆ ನಾನು ಫ್ಲಿಪ್ಕಾರ್ಟಿಂದ ಲಿಂಕನ್ನು ಹಾಕ್ತೀನಿ, ತರಿಸ್ಕೊಳ್ಳಿ. ಮತ್ತು ನನ್ನ ಇನ್ನೊಂದು channel J H Kannada stories ಅಂತ ನೀತಿ ಕಥೆಗಳನ್ನು ಹೇಳ್ತೀನಿ. ಯಾರಾದರೂ ಮಕ್ಕಳಿಗೆ ನೀತಿ ಕಥೆನ ಹುಡುಕ್ತಾ ಇದ್ದರೆ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ಗೆ ಸಪೋರ್ಟ್ ಮಾಡಿದ ಹಾಗೆ ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ, ಇದೆಲ್ಲ ಮಳೆ ಬಂದಮೇಲೆ ಇಲ್ಲಿ ಎಷ್ಟೊಂದು ಮಳೆ ತಾಗಿರಲಿಲ್ಲ ನೋಡಿ. ಇದೊಂದೆರಡು ಮೂರು ನೀರ್ಸೋಣೆ ಗಿಡ, ಅದರ ಮೇಲೆ ಮೇಲಿನ ನೀರು ಬಿದ್ದು, ಮಳೆ ಮನೆಯ ನೀರು ಬಿದ್ದು ಅಷ್ಟು ಗಿಡ ಚಪ್ಪಾಗ್ಬಿಡ್ತು. ನಾನು ನೋಡೇ ಇಲ್ಲ, ಸ್ವಲ್ಪ ಒಳಗಡೆ ಇದ್ದೆ. ಆ ಟೈಮಲ್ಲಿ ನೀರು ರಭಸವಾಗಿ ಅದರ ಮೇಲೆ ಬಿದ್ದು ಹಾಳಾಗೋಯ್ತು. ಒಂದು ಹೂವು ಇಲ್ಲ, ಚಪ್ಪಾಗೋಯ್ತು. ಗಿಡ ಕೂಡ ಸ್ವಲ್ಪ ಮಟ್ಟಿಗೆ ಹಾಳಾಗಿದೆ. ಮತ್ತೆ ರಿಕವರಿ ಆಗತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಗುಲಾಬಿ ತುಂಬ ಚೆನ್ನಾಗಿ ಹೂವಾಗಿತ್ತು. ಗುಲಾಬಿ ಈ ಟೈಮಲ್ಲಿ ಸ್ವಲ್ಪ ಕಡಿಮೆ ಆಗಿದೆ, ಹೊಸ ಚಿಗುರುಗಳು ಬರ್ತಾ ಇದೆ. ಹಾಗಾಗಿ ಅಷ್ಟೊಂದೇನು ಹೂವಿಲ್ಲ. ಆಲ್ರೆಡಿ ನಾನು ಗುಲಾಬಿ ಹೂವನ್ನೆಲ್ಲ ನಿನ್ನಿನ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಆದರೂ ಕೂಡ ಸ್ವಲ್ಪ ಮಟ್ಟಿಗೆ ತೋರಿಸಿದ್ದೀನಿ, ನೋಡ್ತಾ ಹೋಗಿ. ಮತ್ತು ದಾಸವಾಳ ಅಂದರೆ ನರ್ಸರಿಯಿಂದ ತಂದ ದಾಸವಾಳ ಮತ್ತು ಈ ಗುಲಾಬಿ ಗಿಡಗಳನ್ನೆಲ್ಲ ನಾವು ಕಟಿಂಗ್ ಹಾಕೋಕೆ ಬರಲ್ವಲ್ಲ, ಹಾಗಾಗಿ ಅದನ್ನು ಹೇಗೆ ಬೆಳೆಸೋದು ಅಂದರೆ ಅದನ್ನು ನಾವು ಅದನ್ನು ಮತ್ತೊಂದು ಗಿಡ ಮಾಡಬೇಕಾದ್ರೆ ನಾವು ಗ್ರಾಫ್ಟಿಂಗ್ ಮಾಡಬೇಕಾಗತ್ತೆ. ಅದು ಯಾವ ರೀತಿ ಮಾಡೋದು ಅಂತ ಹೇಳಿದ್ದೀನಿ. ದಾಸವಾಳ ಗಿಡನ ಗ್ರಾಫ್ಟಿಂಗ್ ಮಾಡಿ ತೋರಿಸಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋ ನೋಡಿ. ಹೊಸ ಗಿಡಗಳನ್ನು ಮತ್ತೆ ಮತ್ತೆ ಮಾಡ್ಕೊಳ್ಳೋಕ್ಕೆ ಅದು ತುಂಬ ಈಸಿಯಾದ ಮೆಥಡು. ಮತ್ತು ಕಟಿಂಗ್ ಹಾಳಾಗಲ್ಲ ನಾವು ಆ ರೀತಿ ಮಾಡೋದ್ರಿಂದ. ನನ್ನ ಚಾನಲ್ಗೆ ಹೋದರೆ ಎಲ್ಲ ರೀತಿಯ ಗಿಡಗಳ ಆರೈಕೆಗಳ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ಇನ್ಯಾವುದಾದ್ರೂ ಗಿಡದ ಆರೈಕೆ ಬೇಕಾದರೆ ಹೇಳಿ. ನನ್ನ ಹತ್ರ ಇರೋವಂಥ ಗಿಡಗಳ ಬಗ್ಗೆ ನಾನೊಂದಷ್ಟು ಆರೈಕೆಗಳನ್ನು ಹೇಳ್ತೀನಿ. ತುಂಬ ವೆರೈಟಿ ಅಂತ ಗಿಡ ಇಲ್ಲ, ಆದರೂ ಕೂಡ ನನ್ನ ಹತ್ರ ಇರೋವಂಥ ಗಿಡಗಳ ಆರೈಕೆನ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಇದು ಬೋಗನ್ವಿಲ್ಯ ತುಂಬ ಚೆನ್ನಾಗಿ ಹೂವಾಗತ್ತೆ. ಪಾಟಲ್ಲಿ ಕೂಡ ಚಿಕ್ಕದಾಗಿ ಬೆಳೆಸೋದ್ರಿಂದ ಅದು ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಪಿಟೋನಿಯಾ ಅಂತೂ ಈ ಕಲರ್ ತುಂಬ ಹೂವಾಗಿತ್ತು, ಎಲ್ಲ ಮಳೆಗೆ ಹಾಳಾಗೋಯ್ತು. ಈ ಪಿಟೋನಿಯಾ ಆರೈಕೆಗಳ ಬಗ್ಗೆ ಕೂಡ ನಾನು ಒಂದು ಹಿಂದೆಯೇ ಒಂದು ವಿಡಿಯೋ ಮಾಡಿದ್ದೆ, ಬೇಕಾದರೆ ಕೇಳಿ. ನಿತ್ಯ ಪುಷ್ಪ ಮತ್ತು ಪಿಟೋನಿಯಾ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿ ಹೂವಾಗತ್ತೆ. ಬೇಸಿಗೆಯಲ್ಲಿ ನಮ್ಮ ಗಾರ್ಡನಲ್ಲಿ ಹೂವಿರಬೇಕು ಅಂದರೆ ನಿತ್ಯ ಪುಷ್ಪ ಮತ್ತು ಈ ಪಿಟೋನಿಯಾ ಗಿಡಗಳನ್ನು ಹಾಕ್ಕೋಬೇಕು. ನೋಡಿ, ಇದು ನಾನು ದಾಸವಾಳ ಗ್ರಾಫ್ಟಿಂಗ್ ಮಾಡಿದ್ನಲ್ಲ ಅದು ನೋಡಿ ಎಷ್ಟು ಚೆನ್ನಾಗಿ ಬೆವರು ಬಂದಿದೆ, ಮತ್ತು ಸ್ವಲ್ಪ ಕೂಡ ಬಾಡಿಲ್ಲ. ನೋಡಿ, ತುಂಬ ವಿವರವಾಗಿ ನಾನಲ್ಲಿ ಹೇಳಿದ್ದೀನಿ. ಆ ವಿಡಿಯೋನ ನೋಡಿಲ್ಲ ಅಂದರೆ ನೋಡಿ. ಈ ವಿಡಿಯೋದ ಎಂಡಲ್ಲಿ ಅದರ ವಿಡಿಯೋದನ್ನು ಹಾಕ್ತೀನಿ, ಬೇಕಾದರೆ ನೋಡ್ಕೊಳ್ಳಿ. ತುಂಬ ಈಸಿಯಾಗೇ ಮಾಡ್ಬೋದು, ತುಂಬ ಕಷ್ಟ ಏನಿಲ್ಲ. ನಮಗೆ ಅದನ್ನು ಕಟಿಂಗ್ ಹಾಕೋಕ್ಕೆ ಬರಲ್ಲ ಅನ್ನೋರು ಆ ರೀತಿ ಗ್ರಾಫ್ಟಿಂಗನ್ನು ಮಾಡ್ಕೊಳ್ಳಿ. ಮತ್ತೊಂದು ಗಿಡಗಳನ್ನು ಮಾಡ್ಕೋಬೋದು. ನೋಡಿ, ಇದೆಲ್ಲ ದಾಸವಾಳ ಗಿಡ ಅಷ್ಟೊಂದು ಚೆನ್ನಾಗಿಲ್ಲ ಪಾಟಲ್ಲಿರೋದು, ಪಾಟು ಚಿಕ್ಕದಾಯಿತು. ನಾನು ಅದನ್ನೆಲ್ಲ ಇನ್ಮೇಲೆ ಗ್ರೋ ಬ್ಯಾಗಿಗೆ ಹಾಕಬೇಕು, ಸ್ವಲ್ಪ ಟೈಮ್ ಇಲ್ಲಾಗಿತ್ತು. ನೋಡಿ, ಮಳೆ ಬರೋದ್ರೊಳಗೆ ಸಣ್ಣ ಮಳೆ ಬರ್ತಾ ಇತ್ತು, ಆಗಲೇ ನಾನು ಈ ವಿಡಿಯೋಸನ್ನು ಮಾಡ್ಕೊಂಡಿದ್ದೀನಿ. ಒಂದಷ್ಟು ಈ ಗಟ್ಟಿಯಾದ ಹೂವೆಲ್ಲ ಹಾಳಾಗಲ್ಲ, ಸ್ವಲ್ಪ ಸೂಕ್ಷ್ಮವಾದ ಹೂವಿರತ್ತಲ್ಲ, ಈ ನಿತ್ಯ ಪುಷ್ಪ ಮತ್ತು ಪಿಟೋನಿಯಾ ಇಂಥ ಗಿಡಗಳೆಲ್ಲ ಹಾಳಾಗ್ಬಿಡತ್ತೆ. ಒಂದು ಎರಡು ಮಳೆಗೆ ಈ ಗುಲಾಬಿ ಹೂವೆಲ್ಲ ಹಾಳಾಗಲ್ಲ. ಅದಿಲ್ಲ ಅಂದರೆ ಈ ತುಂಬ ಮಳೆ ಬರುತ್ತಲ್ಲ ಆ ಟೈಮಲ್ಲಿ ಒಂದಷ್ಟು ಗಿಡ ಹಾಳಾಗತ್ತೆ, ಮತ್ತು ಹೂವು ಕೂಡ ಕೊಳ್ತೋಗ್ಬಿಡತ್ತೆ. ನೋಡಿ, ನಿತ್ಯ ಪುಷ್ಪ ಒಂದು ಗಿಡದಿಂದ ಇಷ್ಟೊಂದು ಗಿಡನ ನಾನು ಮಾಡ್ಕೊಂಡಿದ್ದೀನಿ. ಅದನ್ನೇ ಬೀಜವನ್ನು ಕಲೆಕ್ಟ್ ಮಾಡಿಟ್ಟುಕೊಂಡು ನಾನು ಗಿಡ ಮಾಡಿದ್ದೀನಿ. ನೋಡಿ, ಇದು ನಾನು ಟವರ್ ಮಾಡಿರೋದು. ಇದು ಪುದೀನ ಟವರು ಮತ್ತು ಕೋಲಿಯಾಸ್ ಟವರ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಮರದ ಪೀಸ್ಗಳಿಂದ ಮಾಡಿದ್ನಲ್ಲ ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನೋಡಿ, ಇದೆಲ್ಲ ನಾನು ಒಂದಷ್ಟು ಇಂಡೋರ್ ಪ್ಲ್ಯಾಂಟ್ಗಳನ್ನು ಜೋಡಿಸಿಟ್ಕೊಂಡಿದ್ದೀನಿ. ಇಂಡೋರ್ ಪ್ಲ್ಯಾಂಟಿಗೆಲ್ಲ ನೆರಳು ಬೇಕಾಗತ್ತಲ್ಲ, ಹಾಗಾಗಿ ಒಂದಷ್ಟು ನೆರಳನ್ನು ಹಾಕಿದ್ದಿ ಹಾಕಿದ್ದೀನಿ, ನೆರಳಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ನಾನು ಪೈಪಿಂದ ಮಾಡಿರೋದು ಮತ್ತು ತೆಂಗಿನ ನಾರಿಂದ ಮಾಡಿರೋದು. ಇವನ್ನೆಲ್ಲ ಒಂದಷ್ಟು ಒಂದೇ ಕಡೆ ಜೋಡಿಸಿಟ್ಕೊಂಡಿದ್ದೀನಿ. ಇಲ್ಲೊಂದಷ್ಟು ನಾನು ನೀರ್ಸೋಣೆ ಗಿಡಗಳನ್ನೆಲ್ಲ ತೆಗೆದಿದ್ದೀನಿ, ಇಲ್ಲಿ ಜೋಡಿಸಿಲ್ಲ, ಆದರೂ ಕೂಡ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಮಳೆ ಬರುತ್ತೆ ಅಂತ ಸ್ವಲ್ಪ ಅರ್ಜೆಂಟಲ್ಲಿ ನಾನು ಈ ವಿಡಿಯೋನ ಮಾಡಿ ಮಾಡಿದ್ದೆ. ಮಳೆ ಬಂದಮೇಲೆ ಒಂದಷ್ಟು ಹೂವೆಲ್ಲ ಹಾಳಾಗ್ಬಿಡತ್ತೆ ಅಂತ ನೋಡಿ ಈ ರೀತಿ ಇದೆ. ನೀರ್ಸೋಣೆ ಗಿಡಗಳು ಕೂಡ ತುಂಬ ಚೆನ್ನಾಗೇ ಹೂವಾಗ್ತಾ ಇದೆ. ಯಾಕಂದರೆ ನಾನೊಂದಷ್ಟು ಹೊಸ ಗಿಡಗಳನ್ನು ಮಾಡಿದ್ದೆ, ಹಾಗಾಗಿ. ಮತ್ತು ನಾನಲ್ಲಿ ಮೇಲೆ ಶೇಡ್ ನಟ್ಟನ್ನು ಹಾಕಿದ್ದೆ.
ಅದಕ್ಕೆ ಬಿಸಿಲು ತಾಗದೇ ಇರೋ ಹಾಗೆ ನಾನು ಅದಕ್ಕೆ ಪ್ರೊಟೆಕ್ಟ್ ಮಾಡಿದ್ದೆ, ಹಾಗಾಗಿ ಒಂದಷ್ಟು ಚೆನ್ನಾಗಿ ಹೂವಾಗಿದೆ. ನೋಡಿ, ಇಲ್ಲಿ ಮಳೆ ನೀರು ಮೇಲಿಂದ ಬಿದ್ದು ಈ ಕಡೆ ಮೂರು ಗಿಡನೂ ಹಾಳಾಗ್ಬಿಡ್ತು. ಈ ಬಿಳೆ ಗಿಡದಿಂದ ಆ ಕಡೆ ಮೂರು ಗಿಡ ಹಾಳಾಗೋಯ್ತು. ಅಲ್ಲಿ ಮೇಲಿಂದ ರಭಸವಾಗಿ ನೀರು ಬಿತ್ತು, ಆ ಎಲೆಗಳ ಮೇಲೆ ಗಿಡದ ಮೇಲೆ ಬಿತ್ ಬೀಳ್ತಾ ಇತ್ತು. ಒಂದು ಅರ್ಧ ಗಂಟೆ ಹಾಗೆ ಬೀಳ್ತು. ಆಮೇಲೆ ನಾನು ಈಚೆಗೆ ತೆಗೆದಿಟ್ಟುಕೊಂಡೆ. ಸ್ವಲ್ಪ ಪ್ರಮಾಣದಲ್ಲಿ ಹಾಳಾಗೋದು ಕಡಿಮೆ ಆಗಿದೆ. ನೋಡಿ, ಇವೆಲ್ಲ ಚೆನ್ನಾಗೇ ಹೂವಾಗ್ತಾ ಇದೆ. ನೋಡಿ, ಜಿರೇನಿಯಂ ಎಲ್ಲ ಹೂವಾಗ್ತಾ ಇತ್ತು. ಅಂದರೆ ಇಲ್ಲಿ ಡೈರೆಕ್ಟಾಗಿ ನೀರು ತಾಗಿಲ್ಲ, ಅಂದರೆ ಮೇಲೆ ಶೇಡ್ ನೆಟ್ ಇತ್ತಲ್ಲ, ಹಾಗಾಗಿ ಡೈರೆಕ್ಟಾಗಿ ಮಳೆ ತಾಗಿಲ್ಲ, ಹಾಗಾಗಿ ಅಷ್ಟೊಂದು ಹಾಳಾಗಿಲ್ಲ. ಫ್ರೆಂಡ್ಸ್, ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಒಂದಷ್ಟು ಟಿಪ್ಸ್ಗಳನ್ನು ಹೇಳಿರ್ತೀನಿ. ಅದು ಯಾವುದಾದ್ರೂ ಟಿಪ್ಸು ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ. ಹಾಗೆ ಇದೇ ರೀತಿ ಗಿಡಗಳನ್ನು ಬೆಳೆಸೋರಿಗೆ ಶೇರ್ ಮಾಡಿ. ನೋಡಿ, ನಿತ್ಯ ಪುಷ್ಪ ಅಂತೂ ಒಂದು ಕಲರ್ ಗಿಡ ಇತ್ತು ಹೋದ ವರ್ಷ. ನಾನು ಅದನ್ನು ಬೀಜ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡೆ. ಆಮೇಲೆ ನಾನು ಸ್ವಲ್ಪ ಈ ನವಂಬರಲ್ಲಿ ಸೀಡ್ಸನ್ನು ಹಾಕ್ಕೊಂಡೆ. ಅದರಿಂದಾನೇ ತುಂಬ ಗಿಡಗಳನ್ನು ಮಾಡಿಕೊಂಡು ನೆಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಹೂವಾಗ್ತಾ ಇದೆ. ಅದನ್ನು ನಾವು ಸೀಡ್ಸಿಂದನೂ ಬೆಳಿಬೋದು ಮತ್ತು ಕಟಿಂಗಿಂದನೂ ಬೆಳಿಬೋದು. ಸೀಡ್ಸನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾವು ಮತ್ತೆ ಮತ್ತೆ ಗಿಡಗಳನ್ನು ಮಾಡ್ಕೋಬೋದು. ನೋಡಿ, ಇದೇ ಕೊಲೆಂಚೋ ಪ್ಲ್ಯಾಂಟೆಲ್ಲ ಒಂದಷ್ಟು ಹೂ ಕಡಿಮೆ ಆಗಿದೆ, ಮತ್ತು ಇನ್ನು ಅದರಲ್ಲೇ ಹೂವಾಗತ್ತೆ. ನಾನು ಅದನ್ನು ಕಟ್ ಮಾಡಲ್ಲ, ಮತ್ತು ಅದು ಆ ಹೂವೆಲ್ಲ ಉದುರಿ ಮತ್ತೆ ಹೂವಾಗತ್ತೆ. ಇದೆಲ್ಲ ತುಂಬಾ ಚೆನ್ನಾಗಿ ಹೂವಾಗಿತ್ತು. ಇಲ್ಲಿ ನೀರ್ಸೋಣೆ ಗಿಡಗಳು. ನಾನು ಒಂದಷ್ಟು ಎನಿ ಟೈಮ್ ಹೂವಾಗುವಂಥ ಗಿಡಗಳನ್ನೇ ಇಷ್ಟಪಡ್ತೀನಿ. ಹಾಗಾಗಿ ಒಂದಷ್ಟು ನೀರ್ಸೋಣೆ, ನಿತ್ಯ ಪುಷ್ಪ, ಇದೇ ರೀತಿ ಗಿಡಗಳನ್ನು ನಾನು ಹಾಕ್ಕೋತೀನಿ. ನೋಡಿ, ನನ್ನ ಹತ್ರ ಇಂಡೋರ್ ಪ್ಲ್ಯಾಂಟ್ಗಳು ತುಂಬ ಕಡಿಮೆ, ಅಂದರೆ ಹೂವಾಗದೇ ಇರುವಂಥ ಗಿಡಗಳು ತುಂಬ ಕಡಿಮೆ. ಕೋಲಿಯಾಸ್ ಒಂದಷ್ಟು ಹಾಕ್ಕೊಂಡಿದ್ದೀನಿ, ಅದು ಕಲರ್ಫುಲ್ ಆಗಿ ಕಾಣಿಸುತ್ತಲ್ಲ, ಹಾಗಾಗಿ ಅವೆಲ್ಲ ಈಗ ಬಿಸಿಲಿಗೆ ಹಾಳಾಗ್ಬಿಟ್ಟಿದೆ ಕೋಲಿಯಾಸ್ ಗಿಡಗಳೆಲ್ಲ. ನೋಡಿ, ಇದು ಮಳೆ ಬರೋದ್ರೊಳಗಡೆ ಈ ರೀತಿ ಇತ್ತು, ಇಷ್ಟು ಚೆನ್ನಾಗಿ ಹೂವಾಗಿದೆ ಅಂತ ನೋಡಿ. ಪಿಟೋನಿಯಾ ಇದು ಸೆಮಿ, ಅಂದರೆ ಲೋಕಲ್ಲು ಅಲ್ಲ, ಅತ್ಲಾಗೆ ಹೈಬ್ರಿಡು ಅಲ್ಲ, ಆ ರೀತಿ ಪಿಟೋನಿಯಾ. ಸ್ವಲ್ಪ ದೊಡ್ಡ ಸೈಜಲ್ಲಿ ಹೂವಾಗತ್ತೆ. ನನ್ನ ಹತ್ರ ಎರಡು ಕಲರ್ ಇದೆ, ವೈಟು ಮತ್ತು ಈ ಬ್ಲೂ. ಮತ್ತು ಇದು ನೋಡಿ, ಕ್ಯಾಬೇಜು ಒಂದೇ ಕಡೆ ನೆಟ್ಟಿದ್ದೀನಿ, ಎಲ್ಲ ಅದು ಕೊಟ್ಟೆ ಆಗ್ತಾ ಇದೆ, ಕ್ಯಾಬೇಜ್ ಬಿಡ್ತಾ ಇದೆ. ನೋಡಿ, ಇಲ್ಲೆಲ್ಲ ನೆಲದಲ್ಲಿ ನೆಟ್ಟಿರೋದಂತ ಒಂದು ಸ್ವಲ್ಪ ನೀರ್ಸೋಣೆ ಗಿಡಗಳು. ನೋಡಿ, ಇದು ಗುಲಾಬಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Bye. ಮುಂದಿನ ವಿಡಿಯೋ.